ನಮಸ್ಕಾರ ಗೆಳತಿಯರೇ, ಈಗ ನಾಳೆ ನಾಳೆ ಇರಬಹುದಂಥ ಬ್ರಹ್ಮಚಾರಿಣಿ ದೇವಿ ಬಗ್ಗೆ ಹೇಳುತ್ತಿದ್ದೇನೆ. ಈ ಬ್ರಹ್ಮಚಾರಿಣಿ ದೇವಿ ಮಂತ್ರವು ದುರ್ಗಾದೇವಿಯ ಒಂದು ಅಂಶವನ್ನು ಉಲ್ಲೇಖಿಸುವ ಶಕ್ತಿಶಾಲಿ ಮಂತ್ರವಾಗಿದೆ. ಇದು ನವದುರ್ಗಾ ಮಂತ್ರಗಳ ಒಂದು ಭಾಗವಾಗಿದ್ದು, ಇದು ಪ್ರಾಥಮಿಕ ದೇವತಾ ದುರ್ಗಾ ಅಥವಾ ಆದಿಶಕ್ತಿಯ 9 ಅಂಶಗಳನ್ನು ಆಚರಿಸುತ್ತದೆ. ಈ ಮಂತ್ರವನ್ನು 9 ದಿನಗಳ ಉತ್ಸವವಾದ ನವರಾತ್ರಿಯಲ್ಲಿ ಪಠಿಸಲಾಗುತ್ತದೆ. ಇದು ದುಷ್ಟಶಕ್ತಿಯ ಮೇಲೆ ಧರ್ಮದ ವಿಜಯವನ್ನು ಆಚರಿಸುವ ಹಬ್ಬವಾಗಿದೆ. ಈ ನಿರ್ದಿಷ್ಟ ಮಂತ್ರವನ್ನು ಹಬ್ಬದ ಎರಡನೇ ದಿನದಂದು ಪಠಿಸಲಾಗುತ್ತದೆ. ಬ್ರಹ್ಮಚಾರಿಣಿ ಎಂಬುದು ಪಾರ್ವತಿ ದೇವಿಗೆ ಸಂಬಂಧಿಸಿದ ಹೆಸರು. ಅವನು ಶಿವನ ಶಿಸ್ತನ್ನು ಪೂರೈಸುವ ಕಾಡಿನಲ್ಲಿ ಯುಗಯುಗಾಂತರಗಳನ್ನು ತಪಸ್ವಿಯಾಗಿ ಕಳೆದರು. ಈ ಸಬಲೀಕರಣ ಮಂತ್ರವು ನಿಮಗೆ ತೀವ್ರ ಸ್ವಯಂ ಶಿಸ್ತು ಮತ್ತು ಸ್ವಯಂ ನಿಯಂತ್ರಣದೊಂದಿಗೆ ಗಮನಹರಿಸಲು ಅನುವು ಮಾಡಿಕೊಡುತ್ತದೆ. ಬ್ರಹ್ಮಚಾರಿಣಿ ದೇವಿ ಮಂತ್ರವು ನಮ್ಮ ಮಂತ್ರಗಳ ಗ್ರಂಥಾಲಯಕ್ಕೆ ಇತ್ತೀಚೆಗೆ ಸೇರ್ಪಡೆಯಾಗಿದ್ದು, ಇದರಲ್ಲಿ ಲಕ್ಷ್ಮಿ, ಸರಸ್ವತಿ, ಶಿವ ಮತ್ತು ದುರ್ಗಾ ಮಂತ್ರಗಳು ಇಂತಿದೆ. ಮಂತ್ರ: ಓಂ ಬ್ರಾಂ ಬ್ರೀಂ ಬ್ರೋಂ ಬ್ರಹ್ಮಚಾರಿಣ್ಯೈ ನಮಃ. ಮಂತ್ರದ ಅರ್ಥ: ಓಂ ಬ್ರಹ್ಮಚಾರಿಣಿ ದೇವಿಯ ಸರಳವಾಗಿ ಬದುಕುವ ಮತ್ತು ನನ್ನ ಸ್ವಂತ ಬೆಳವಣಿಗೆಯತ್ತ ಗಮನಹರಿಸುವ ಸಾಮರ್ಥ್ಯವನ್ನು ನನಗೆ ದಯಪಾಲಿಸು. ಈ ಶಬ್ದಗಳ ಮೂಲಕ ನಾನು ನಿನ್ನನ್ನು ಆಶೀರ್ವಾದವನ್ನು ಬೇಡುತ್ತೇನೆ. ಈ ಮಂತ್ರದ ಅರ್ಥ. ಆದಿ ಸ್ವರೂಪದ ಶಬ್ದ. ಇದು ವಿಶ್ವ ಮತ್ತು ಸೃಷ್ಟಿಯನ್ನು ಪ್ರತಿನಿಧಿಸುತ್ತದೆ. ಬ್ರಾಂ, ಬ್ರೀಂ, ಬ್ರೂಂ ಇವು ಬ್ರಹ್ಮಚಾರಿಣಿಯ ಗುಣಗಳಿಗೆ ನಿರ್ದಿಷ್ಟವಾದ ವಿಭಿನ್ನ ಕಂಪನಗಳು ಮತ್ತು ಶಕ್ತಿಗಳೊಂದಿಗೆ ಸಂಬಂಧ ಹೊಂದಿರುವ ಬೀಜ ಮಂತ್ರವಾಗಿದೆ. ಶಕ್ತಿ, ಸಮತೋಲನ ಮತ್ತು ಬುದ್ಧಿವಂತಿಕೆಯನ್ನು ಆಹ್ವಾನಿಸುತ್ತದೆ. ಬ್ರಹ್ಮಚಾರಿಣಿ ದೇವಿಯು ನಮಸ್ಕರಿಸುತ್ತಾ ಅವಳನ್ನು ಶಿಸ್ತು, ದೃಢನಿಶ್ಚಯ ಮತ್ತು ಭಕ್ತಿಯ ಸಂಕೇತವೆಂದು ಗುರುತಿಸಲಾಗುತ್ತದೆ. ಬ್ರಹ್ಮಚಾರಿಣಿಯನ್ನು ಪೂಜಿಸುವುದರಿಂದ ಪಾರ್ವತಿ ದೇವಿ. ಬ್ರಹ್ಮಚಾರಿಣಿ ಶ್ಲೋಕವೆಂದರೆ "ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾಮಂಡಲ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯತ್ವ" ಮತ್ತು "ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ। ನಮಸ್ತಸ್ಯೈ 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 ನಮೋ ನಮಃ। ಈ ಶ್ಲೋಕವನ್ನು ದೇವಿಯ ರೂಪದ ಬಗ್ಗೆ ಮತ್ತು ಆಕೆಯ ಕೃಪೆಯನ್ನು ಪ್ರಾರ್ಥಿಸಲು ಬಳಸಲಾಗುತ್ತದೆ. ದಧಾನಾಂ ಕರಪದ್ಮಾಭ್ಯಾಂ ಅಕ್ಷರಮಂಡಲ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯತ್ವ. ಕೈಯಲ್ಲಿ ಕಮಲ ಹೂವಿನಂತಹ ಮುಖ, ಅಕ್ಷರಮಾಲೆ ಮತ್ತು ಕಮಂಡಲವನ್ನು ಧರಿಸಿರುವ ದೇವಿಯು ಅನುಪಮಳಾದ ಬ್ರಹ್ಮಚಾರಿಣಿಯನ್ನು ದಯವಿಟ್ಟು ನನ್ನ ಮೇಲೆ ನಿನ್ನ ಕೃಪೆಯನ್ನು ತೋರಿಸು. ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣ್ಯ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಎಲ್ಲ ಜೀವಿಗಳಲ್ಲೂ ಬ್ರಹ್ಮಚಾರಿಣಿ ರೂಪದಲ್ಲಿ ನೆಲೆಸಿದ್ದಾಳೆ, ಅವಳಿಗೆ ನಮನ ನಮನ ನಮನ. ಇದರ ಉಪಯೋಗ: ಈ ಶ್ಲೋಕವನ್ನು ದುರ್ಗಾದೇವಿಯ ಎರಡನೇ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಸ್ತುತಿಸುತ್ತಾ ಆಕೆಯ ಆಶೀರ್ವಾದವನ್ನು ಪಡೆಯಲು ಈ ಶ್ಲೋಕವನ್ನು ಬಳಸುತ್ತೇವೆ. ಈ ದೇವಿಯನ್ನು ಪೂಜಿಸುವುದರಿಂದ ನಮ್ಮ ಕಷ್ಟಗಳೆಲ್ಲ ದೂರವಾಗುತ್ತವೆ. ನಾಳೆ ಕೆಂಪು ಕಲರ್ ಸೀರೆ ಉಟ್ಟು ಈ ದೇವಿಯನ್ನು ಪೂಜಿಸಬೇಕು. ನಿಮಗೆ ಇಷ್ಟವಾದ ಮುಕ್ತಾನ್ನ ಯಾವುದಾದ್ರೂ ಪ್ರಸಾದವನ್ನು ನೈವೇದ್ಯ ಮಾಡಬೇಕು. ನಾಳೆ ಬ್ರಹ್ಮಚಾರಿಣಿ ದೇವಿಯು ಮಂಗಳ ಗ್ರಹವನ್ನು ಮಂಗಳ ಗ್ರಹದ ಪ್ರತೀಕವಾಗಿರುವ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಮಂಗಳ ದೋಷ ನಿವಾರಣೆಯಾಗುತ್ತದೆ. ಮತ್ತು ಮಂಗಳ ದೋಷ ನಿವಾರಣೆ ಆಗಲು, ಮಂಗಳ ಕಾರ್ಯವಾಗಲು ಮತ್ತು ನಿಮಗೆ ಬೇಗ ಮದುವೆ ಆಗಲು, ಯಾರಿಗಾದರೂ ಬೇಗ ಮದುವೆ ಆಗಬೇಕೆಂದರೆ ನಾಳೆ ಒಂದು ಕೆಂಪು ಬಟ್ಟೆಯಲ್ಲಿ ಗೋಧಿಯನ್ನು ಕಟ್ಟಿ ಒಂದು ಅರ್ಧ ಕೆಜಿ ಗೋಧಿ, ಬೆಲ್ಲ, ಒಣ ಕೊಬ್ಬರಿ ಇದನ್ನು ದಾನ ಮಾಡುವುದರಿಂದ ಬೇಗ ಮಂಗಳ ಕಾರ್ಯಗಳು ಸಿದ್ಧಿಸುತ್ತವೆ. ವಿಡಿಯೋದಲ್ಲಿ ಮತ್ತು ರಂಗೋಲಿ ಮತ್ತು ಮಂತ್ರವನ್ನು ತಿಳಿಸುತ್ತೇನೆ. ಬ್ರಹ್ಮಚಾರಿಣಿ ರಂಗೋಲಿ ಮತ್ತು ಮಂತ್ರವನ್ನು ತಿಳಿಸುತ್ತೇನೆ. ನನ್ನ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳತಿಯರೇ.